ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ರುಚಿಕರವಾದ ಸೊಪ್ಪಿನ ತಂಬಳಿ ಹೇಗೆ ಮಾಡೋದು ಅಂತ ನೋಡೋಣ. ಈ ಸೊಪ್ಪು ಯಾವುದು ಮತ್ತು ಹೇಗೆ ಮಾಡೋದು ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ, ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತಾದರೆ ನನ್ನ ಚಾನಲ್ AVK Hobby Ideasಗೆ subscribe ಆಗಿ ಮತ್ತು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಈ ಸೊಪ್ಪಿನ ಬಗ್ಗೆ ತಿಳ್ಕೊಂಡು ಮತ್ತು ರುಚಿಕರವಾದ ಈ ತಂಬಳಿನ ಹೇಗೆ ಮಾಡೋದು ಅನ್ನೋದನ್ನು ನೋಡಿಬಿಡೋಣವಾ.
ನೋಡಿ ಫ್ರೆಂಡ್ಸ್, ಇದನ್ನು ನಾವು ಸ್ವಾರ್ಲೆ ಕುಡಿ ಅಥವಾ ಸ್ವಾರ್ಲೆ ಸೊಪ್ಪು ಅಂತ ಕರಿತೀವಿ. ಇದು ನಮ್ಮ ಮಲೆನಾಡಿನಲ್ಲಿ ತೋಟಗಳಲ್ಲೆಲ್ಲ ಸಿಗತ್ತೆ. ಇದರದ್ದು ಒಂದು ಸ್ವಲ್ಪ ಭಾಗನ ನಾವು ಪಾಟಲ್ಲಿ ನೆಟ್ಕೊಂಡ್ರೂ ಸಾಕು, ಚೆನ್ನಾಗಿ ಚಿಗುರು ಬಿಡತ್ತೆ. ನೋಡಿ, ಕುಡಿ ಪಾರ್ಟು ಸಹ ಇದೆ. ಇದನ್ನು ನಾವು ನಮ್ಮ ಹಳ್ಳಿ ಕಡೆ ಎಲ್ಲ ಅನೇಕ ಔಷಧಿಗಳಿಗಾಗಿಯೂ ಸಹ ಯೂಸ್ ಮಾಡ್ತೀವಿ. ಇದರಿಂದ ತುಂಬ ಅಡಿಗೆಗಳನ್ನು ನಾವು ಮಾಡ್ತಾ ಇರ್ತೀವಿ. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಇದು ಸಿರ್ಸಿ, ಸಿದ್ದಾಪುರ ಆ ಕಡೆಗೆಲ್ಲ ಇದನ್ನು ಕನ್ನೆಕುಡಿ ಅಂತಲೂ ಕರೀತಾರೆ. ನೋಡಿ, ಇದರಿಂದ ಇವತ್ತೊಂದು ರುಚಿಕರವಾದ ರೆಸಿಪಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಒಂದು ಬಾಣಲಿನ ತಗೊಂಡಿದ್ದೀನಿ ನಾನು. ಈ ಥರ ತಂಬಳಿ ಅಥವಾ ಮಸಾಲೆ ಪದಾರ್ಥಗಳನ್ನು ಹುರಿಯೋದಕ್ಕೆ ಕಬ್ಬಿಣದ ಬಾಣಲಿನೇ ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಸೊಪ್ಪನ್ನೆಲ್ಲ ಬಾಣಲಿಗೆ ಹಾಕಿದ್ದೀನಿ ಮತ್ತು ಒಂದು ಚಮಚ ಆಗೋಷ್ಟು ಜೀರಿಗೆ ಹಾಕಿದ್ದೀನಿ ಮತ್ತು ಒಂದು 15-20 ಕಾಳು ಮೆಣಸುಗಳನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಾದರೆ ಹಸಿಮೆಣಸು ಅಥವಾ ಒಣ ಮೆಣಸನ್ನು ಖಾರ ಜಾಸ್ತಿ ಬೇಕು ಅನ್ನೋರು ಯೂಸ್ ಮಾಡ್ಕೋಬೋದು, ಇಲ್ಲ ಕಾಳು ಮೆಣಸನ್ನೇ ಇನ್ನೊಂದು 15-20 ಜಾಸ್ತಿ ಖಾರಕ್ಕೆ ಹಾಕ್ಕೋಬೋದು. ಇದನ್ನು ಇವಾಗ ಫ್ರೈ ಮಾಡ್ಕೋಬೇಕು, ನೀಟಾಗಿ ಬೇಯಬೇಕು ಇದು ಸೊಪ್ಪು. ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ಒಂದು ಸ್ವಲ್ಪ ಹೀಗೆ ಮಾಡಿಬಿಟ್ರೆ ಸಾಕು, ಸೊಪ್ಪು ಕಲರ್ ಚೇಂಜ್ ಆಗತ್ತೆ, ಅಂದರೆ ಫ್ರೈ ಆಗಿಬಿಡತ್ತೆ. ನೋಡಿ, ನೀವು ಬೇಕಿದ್ರೆ ಸ್ವಲ್ಪ ಕೊಬ್ಬರಿ ಎಣ್ಣೆನೂ ಸಹ ಒಂದು ಚಮಚ ಹಾಕ್ಕೋಬೋದು. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ ಜೀರಿಗೆ, ಕಾಳುಮೆಣಸೆಲ್ಲ. ಇದಕ್ಕೆ ಒಂದು 3/4 ಕಪ್ಪಾಗುವಷ್ಟು ನಾನು ತೆಂಗಿನ ತುರಿನ ಹಾಕಿದ್ದೀನಿ. ಇದನ್ನು ಸಹ ಚೆನ್ನಾಗಿ ಹುರ್ಕೋಬೇಕು. ಅಂದರೆ ಕಾಯಿ ಕಲರ್ ಸ್ವಲ್ಪ ಚೇಂಜ್ ಆಗೋವರೆಗೂ ಹುರ್ಕೊಂಡ್ರೆ ನಮಗೆ ತಂಬುಳಿ ತುಂಬ ಟೇಸ್ಟಾಗಿ ಇರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ ರೆಡಿಯಾಗಿದೆ. ನಾನು ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಇದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಪೇಸ್ಟ್ ಸಹ ರೆಡಿಯಾಗಿದೆ. ತುಂಬ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಡಿ. ನೋಡಿ, ಒಂದು ಪಾತ್ರೆಗೆ ಶಿಫ್ಟ್ ಮಾಡಿದ್ದೀನಿ ನಾನು. ನಂತರ ಮಿಕ್ಸಿ ಜಾರ್ ತೊಳೆದ ನೀರನ್ನೇ ಸ್ವಲ್ಪ ಹಾಕಿದ್ದೀನಿ. ತುಂಬ ನೀರು ನೀರು ಆಗಬಾರ್ದಲ್ವ. ನೋಡಿ, ಈ ಹದಕ್ಕೆ ಇದ್ದರೆ ಸಾಕು. ನೋಡಿ, ಇದು ಪರ್ಫೆಕ್ಟಾಗಿ ತಂಬುಳಿ ಹದ ರೆಡಿ ಇದೆ. ನೆಕ್ಸ್ಟು ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಮತ್ತು ಸಿಹಿಗೆ ಅಂತ ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಇದಕ್ಕೆ ಬೆಲ್ಲ ಯೂಸ್ ಮಾಡಿದರೆ ಹಳ್ಳಿ ಬೆಲ್ಲ ನಾನು ಯೂಸ್ ಮಾಡ್ತಿರೋದು. ನಿಮಗೆ ಸಿಹಿ ಬೇಡ ಅಂತಿದ್ರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ ಬೆಲ್ಲನ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಹೀಗೆ ಅಂದರೆ ಉಪ್ಪು ಮತ್ತು ಬೆಲ್ಲ ಎರಡೂ ಕರಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಮಿಕ್ಸ್ ಆಗಿದೆ. ಬೆಲ್ಲ ಉಪ್ಪು ಎರಡೂ ಕರಗಿದೆ ಫ್ರೆಂಡ್ಸ್.
ನೋಡಿ, ಇದಕ್ಕೆ ನಾನಿವಾಗ ಗಟ್ಟಿ ಮೊಸರನ್ನ ಹಾಕ್ತಾಯಿದ್ದೀನಿ. ಒಂದು 3/4 ಕಪ್ಪಾಗುವಷ್ಟು ಮೊಸರನ್ನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಮಾಡ್ತಾ ಇರೋದು 3 ಜನಕ್ಕೆ ಸಾಕಾಗುವಷ್ಟು ತಂಬುಳಿನ ಮಾಡಿದ್ದೀನಿ. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಮೊಸರು ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಇವಾಗ ರೆಡಿ ಇದೆ. ಇದಕ್ಕೆ ನಾನು ತುಪ್ಪ ಮತ್ತು ಜೀರಿಗೆ, ಸ್ವಲ್ಪ ಕಾಳುಮೆಣಸು ಬೇಕಿದ್ದರೂ ಹಾಕ್ಕೊಂಡು, ಕಾಳುಮೆಣಸು ಪೌಡ್ರನ್ನು ಹಾಕ್ಕೊಂಡು ಒಗ್ಗರಣೆ ಹಾಕಿರೋದನ್ನು ನಾನು ಹಾಕ್ತಾಯಿದ್ದೀನಿ. ಇಲ್ಲ ನಿಮಗೆ ಸಾಕು, ಫಸ್ಟೇ ಹಾಕಿದ ಕಾಳುಮೆಣಸು ಸಾಕು ಅಂತ ಅನಿಸಿದ್ರು ಸಾಕು ಫ್ರೆಂಡ್ಸ್.
ನೋಡಿ, ಇವಾಗ ರುಚಿಕರವಾದ ತಂಬುಳಿ ರೆಡಿ ಇದೆ. ಯಾವುದೇ ಸೊಪ್ಪಿನ ತಂಬುಳಿಗಳನ್ನು ನಾವು ಮಲೆನಾಡುಗಳಲ್ಲಿ ಮಧ್ಯಾಹ್ನಕ್ಕೆ ಮಾತ್ರ ಯೂಸ್ ಮಾಡ್ತೀವಿ ಫ್ರೆಂಡ್ಸ್. ರಾತ್ರಿಗೆಲ್ಲ ನಾವು ಸೊಪ್ಪಿನ ತಂಬುಳಿನ ಯೂಸ್ ಮಾಡಲ್ಲ. ಯಾಕೆಂದರೆ ಸೊಪ್ಪಿನ ತಂಬುಳಿಗಳು ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಾರೆ. ಹಾಗೆ ರಾತ್ರಿ ಟೈಮು ಸೊಪ್ಪಿನ ತಂಬುಳಿ ಊಟ ಮಾಡಬಾರ್ದು, ಅಂದರೆ ಕಣ್ಣಿಗೆ ಸ್ವಲ್ಪ ಹಾನಿಯಾಗತ್ತೆ ಅಂತಾರೆ. ಅದಕ್ಕೋಸ್ಕರ ನಾವು ಸೊಪ್ಪಿನ ತಂಬುಳಿಗಳನ್ನು ಮಧ್ಯಾಹ್ನಕ್ಕೆ ಆಗೋವಷ್ಟು ಮಾತ್ರ ಮಾಡಿರ್ತೀವಿ. ನೋಡಿ ಫ್ರೆಂಡ್ಸ್, ರುಚಿಕರವಾದ ತಂಬುಳಿ ರೆಡಿಯಾಗಿದೆ. ಕುಡಿಯೋಕ್ಕೂ ಹಾಗೆ ತುಂಬ ಚೆನ್ನಾಗಿರತ್ತೆ ಫ್ರೆಂಡ್ಸ್. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಈ ಸೊಪ್ಪಿನಿಂದ ಇನ್ನೂ ಸುಮಾರು ರೆಸಿಪಿಗಳನ್ನು ನಾವು ಮಾಡ್ತೀವಿ, ಅದನ್ನು ಸಹ ನಾನು ನಿಮಗೆ ತೋರಿಸ್ತೀನಿ ಒಂದೊಂದಾಗಿ ಫ್ರೆಂಡ್ಸ್. ಮತ್ತೆ ಒಂದು ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಆಲ್ಮೋಸ್ಟ್ ಹಳ್ಳಿ ಕಡೆ ಇದ್ದವರಾದರೆ ಈ ಸೊಪ್ಪು ಅವರಿಗೆ ಸಿಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.